ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮೈಸೂರಿನ ಹುಡುಗ, ಯುವ ರೈತ, ಸಹಜ ಕೃಷಿಕ Ravi ಮಾತಾಡ್ತಾ ಇದ್ದೀನಿ. ಬಂದಿದ್ದೀನಿ ಇವತ್ತು ಒಂದು ಹೊಸ ವೀಡಿಯೋ ಜೊತೆ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಸ್ನೇಹಿತರೆ, ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಇಷ್ಟ ಆದರೆ ಶೇರ್ ಮಾಡಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ನೋಡಿ ಸ್ನೇಹಿತರೆ, ಇದು ನಮ್ಮ ಮನೇಲಿ ದನಗಳಿಗೆ ಮತ್ತು ಮನೆ ಉಪಯೋಗಕ್ಕೆ ಅಂದ್ಬಿಟ್ಟು ಒಂದು ಗಾರೆ ತೊಟ್ಟಿ ಕಟ್ಕೊಂಡಿದ್ದು. ಸುಮಾರು ದಿನ ಆಗಿತ್ತು ಕಟ್ಟಿ. ಇದು ಏನಾಗಿತ್ತು ಅಂದರೆ ಬಿಸಿಲಿಗೆ ಬೀನ್ ಬಿಡ್ಕೊಬಿಟ್ಟೈತೆ ಇಲ್ಲಿ ನೋಡಿ, ಇಲ್ಲಿ ಕಾಣ್ತಾ ಇದ್ದಿರ್ಬೋದು. ಈ ಬೀನ್ ಬಿಡ್ಕೊಬಿಟ್ಟು ತೊಟ್ಟಿ ಒಳಗಡೆನೂ ಬೀನ್ ಬಿಡ್ಕೊಬಿಟ್ಟೈತೆ ನೋಡಿ. ಈ ಥರ ಬಿಡ್ಕೊಬಿಟ್ಟು ನೀರು ಲೀಕ್ ಆಯ್ತಾಯಿದೆ. ಯಾವುದಕ್ಕೂ ಉಪಯೋಗ ಆಯ್ತಾ ಇರಲಿಲ್ಲ ಹೊಸ ದಿನದಿಂದ. ಇದನ್ನು ನಾವು ಹೊಡೆದಾಕ್ಬೇಕು ಅಂತ ಅಂದ್ಕೊಂಡಿದ್ದೆ. ನೋಡಿ, ಚೆನ್ನಾಗಿದೆ ತೊಟ್ಟಿ, ಹೊಟ್ಟೆ ಉರಿತದೆ ಹೊಡೆದಾಕಕ್ಕೆ. ಅದಕ್ಕೆ ಈ ಥರ ನಾನು ಮಾಡ್ಕೊಂಡಿದ್ದೀನಿ. ತುಂಬ ಉಪಯೋಗ ಬರ್ತದೆ ಈ ಥರ ಮಾಡ್ಕೊಂಡಿದ್ದೀನಿ ನೋಡಿ. 20 mm ಆ್ಯಂಗಲ್ ತಗೊಂಡು ಮತ್ತು ಇಂಚಸ್ಗಳು ಹಾಕ್ಕೊಂಡು ಸುತ್ತ ಸ್ಟಪ್ಪರ್ಗಳು ಹೊಡ್ಕೊಂಡು ಸ್ಕ್ರೂ ಹೊಡ್ಕೊಂಡಿದ್ದೀನಿ. ಆ ಗಟ್ಟಿಗೆ ಡ್ರಿಲ್ ಮಾಡಿಬಿಟ್ಟು ಮರದ ಗಟ್ಟಿ ಹೊಡೆದಿದ್ದೀನಿ. ಸಿಮೆಂಟೊಂದು ಇದಕ್ಕೆ ಹೊಡ್ಕೊಂಡು ಅಲ್ಲಿಗೆ ಸ್ಕ್ರೂ ಫಿಟ್ ಮಾಡ್ಕೊಂಡಿದ್ದೀನಿ. ಮತ್ತು ನೋಡಿ, ಇಲ್ಲಿ ಲಾಕ್ ಸಿಸ್ಟಮ್ ಮಾಡ್ಕೊಂಡಿದ್ದೀನಿ ನಾನು. ನೋಡಿ, ಓಪನ್ ಮಾಡ್ಬೋದು ಮತ್ತು ಒಳಗಡೆ ಏನಾದರೂ ಹಾಕೋಬೋದು, ನಮಗೆ ಉಪಯೋಗಕ್ಕೆ ಬರುತ್ತೆ. ಓಪನ್ ಮಾಡ್ಕೊಂಡು ಈ ಥರ ಲಾಕ್ ಮಾಡ್ಕೋಬೋದು. ಲಾಕ್ ಹಾಕೊಂಡಿಲ್ಲ ಬೀಗ ಹಾಕೋಬೋದು. ಬೀಗ ಹಾಕ್ಕೊಂಡು ಯಾವುದಕ್ಕಾದ್ರು ಉಪಯೋಗ ಮಾಡ್ಕೋಬೋದು ಸ್ನೇಹಿತರೆ. ಇಲ್ಲಿ ನಾನೇನು ಮಡಗಿದ್ದೆ ಅಂದರೆ, ನಮ್ಮ ತೋಟದಿಂದ ತೆಂಗಿನಕಾಯಿ ಕೀಳಿಸಿ ತೆಂಗಿನಕಾಯಿನ ಸ್ವಲ್ಪ ದಿನ ಮನೆ ಒಳಗಡೆ ಜಾಗ ಇಲ್ಲ ಅಂದ್ಬಿಟ್ಟು ಇದ್ರೊಳಗಡೆ ಹಾಕೊಂಡಿದ್ದೆ. ತೆಂಗಿನಕಾಯಿ ಸೇಫಾಗಿದ್ದು. ಆಮೇಲೆ ಎಳ್ಕೊಂಡು ತೆಂಗಿನಕಾಯಿನ ಮಾರಾಕೊಂಡೆ. ಮತ್ತು ಇದ್ರೊಳಗಡೆ ಇನ್ನೇನು ಉಪಯೋಗ ಅಂದರೆ, ನೀವು ಕೋಳಿ ಮರಿಗಳನ್ನ ತಗೋಬೋದು, ತಗೊಂಡು ಬಿಡ್ಕೋಬೋದು. ಸಣ್ಣ ಸಣ್ಣ ಮರಿಗಳನ್ನ ರೈತರುಗಳು ತಗೊಂಡಿರ್ತೀರಿ. ಅವೇನಾಯ್ತವೆ ಅಂದರೆ, ಈ ಹೊರಗಡೆ ಓಪನ್ ಫೀಲ್ಡಲ್ಲಿ ಬಿಡ್ತೀರಿ, ಹದ್ದು, ಕಾಗೆ, ಮುಂಗುಸಿ, ನಾಯಿ ಈ ಥರ ಎಲ್ಲವನ್ನು ಅಟ್ಯಾಕ್ ಮಾಡಿ ತಿಂದಾಕ್ಬಿಟ್ಟು ಸುಮ್ಮನೆ ನೀವು ದುಡ್ಡೆಲ್ಲ ವೇಸ್ಟ್ ಆಯ್ತದೆ. ಈ ಥರ ನಿಮ್ಮಲ್ಲಿ ಏನಾದ್ರು ತೊಟ್ಟಿಗಳನ್ನ ಈ ಥರ ಏನಾದ್ರು ಸಮಸ್ಯೆ ಇದ್ದರೆ ತೊಟ್ಟಿಗಳಿಗೆ ಈ ಥರ ಬೀನ್ ಬಿಡ್ಕೊಂಡು ಏನಾದರೂ ಯೂಸ್ಲೆಸ್ ಆಗಿದ್ದರೆ ಈ ಥರನೂ ಮಾಡ್ಕೋಬೋದು ಅಂತ ನಿಮ್ಗೊಂದು ಮಾಹಿತಿ ಕೊಡ್ತಾಯಿದ್ದೀನಿ. ನೋಡಿ, ಈ ಥರ ಇದ್ದರೆ ನೋಡಿ, ನಮ್ಮ ತೊಟ್ಟಿ ಒಂದು ಎಲ್ಲೂ ಒಂದು ಸ್ವಲ್ಪನೂ ಒಡೆದೋಗಿ ಇದಾಗಿಲ್ಲ. ಬರೀ ಬೀನ್ ಬಿಡ್ಕೊಂಡಿರೋದಕ್ಕೆ ನೀರು ತುಂಬಿ 1 ಗಂಟೆ 2 ಗಂಟೆ ಟೈಮ್ ಅಷ್ಟರೊಳಗಡೆ ಸುರಿದೇ ಹೋಯ್ತದೆ. ಅದಕ್ಕೋಸ್ಕರ ನಾನು ಈ ಥರ ಮಾಡ್ಕೊಂಡಿದ್ದೀನಿ. ನಿಮ್ಮಲ್ಲೂ ಈ ಥರ ಏನಾದ್ರು ತೊಟ್ಟಿ ಯೂಸ್ಲೆಸ್ ಆಗಿದ್ದರೆ ಈ ಥರ ಮಾಡ್ಕೊಳ್ಳಿ, ಯೂಸ್ ಆಯ್ತದೆ. ಮತ್ತು ನಮ್ಮ ಮನೇಲಿ ಆಡು ಸಾಕಿದ್ದು, ಆಡು ಮರಿಗಳು ಮೇಯ ಕಟ್ಕೋಬೇಕಾದ್ರೆ ಆಡನ್ನ ಮರಿಗಳನ್ನ ಮನೇಲೇ ಬಿಟ್ಬಿಟ್ಟು ಹೋಗ್ಬೇಕಿತ್ತು. ಮನೇಲಿ ಏನು ಮಾಡ್ತಿದ್ದೆ ಅಂದರೆ ಮಣ್ಣು ಗಿಣ್ಣು ನೆಕ್ಬಿಡ್ತಿದ್ದು, ಉಚ್ಕೊಬಿಡ್ತಿದ್ದು. ನಾನೇನು ಮಾಡ್ತಿದ್ದೆ, ಈ ತೊಟ್ಟಿ ಒಳಗಡೆ ಬಿಟ್ಕೊತಿದ್ದೆ. ಮನೆ ಇದ್ರೊಳಗಡೆ ಬಿಟ್ಕೊಂಡು ಮನೆ ಒಳಗಡೆಯಿಂದ ತಂದು ಇದ್ರೊಳಗಡೆ ಬಿಟ್ಕೊಂಡು ಸಾಯಂಕಾಲ ಬಿಡ್ತಾಯಿದ್ದೆ ತಾಯಿ ಮರಿಗೆ.
ಅದಕ್ಕೂ ಉಪಯೋಗ ಆಯ್ತದೆ. ಏನಾದರೂ ಮಳೆಯಲ್ಲಿ ನೆನೆದ್ರೂ ಏನೂ ಆಗದೆ ಇರುವಂಥ ವಸ್ತುಗಳನ್ನ ಇದರೊಳಗಡೆ ತುಂಬ್ಕೋಬೋದು ಸ್ನೇಹಿತರೆ, ಏನೂ ಆಗೋದಿಲ್ಲ. ನೋಡಿ, ಈ ಥರ ಮಾಡ್ಕೊಳ್ಳಿ, ಮೆಸ್ ಹಾಕೊಂಡು ಲಾಕ್ ಸಿಸ್ಟಮ್ ಮಾಡ್ಕೊಂಡು ಮಾಡ್ಕೊಳ್ಳಿ, ಒಳ್ಳೆ ಉಪಯೋಗಕ್ಕೆ ಬರುತ್ತೆ. ಸುಮ್ಮನೆ ಗಾರೆ ತೊಟ್ಟಿ ಹೊಡೆದಾಕ್ಬಿಟ್ಟು ಜನಗಳಿಗೆ, ಈಗ ರೈತರುಗಳಿಗೆ ಬೇರೆ ಕಡೆ ಸುಮಾರು ಜಾಗಗಳಿರ್ತವೆ, ಓಪನ್ ಫೀಲ್ಡು ಜಾಗಕ್ಕೆ, ಆ ಜಾಗದಲ್ಲಿ ನೀವು ತೊಟ್ಟಿ ಕಟ್ಕೋಬೇಕು ಅಂದರೆ ಸಪ್ರೇಟಾಗಿ ತೊಟ್ಟಿ ಕಟ್ಕೊಳ್ಳಿ, ಎಲ್ಲಿ ಅನುಕೂಲ ಆಯ್ತದೆ ಅಲ್ಲಿಗೆ. ಮತ್ತು ಮೊದಲು ಇರುವಂಥ ತೊಟ್ಟಿಗಳನ್ನ ಯಾವುದಕ್ಕಾದ್ರು ಯೂಸ್ ಮಾಡ್ಕೊಳ್ಳಿ, ಸುಮ್ಮನೆ ಹೊಡೆದಾಕ್ಬಿಡಿ. ಈ ಥರನೂ ಯೂಸ್ ಮಾಡ್ಕೋದು. ಇಲ್ಲ ಜಾಗ ಇಲ್ಲ ಎಲ್ಲೋ ಇಲ್ಲೇ ಕಟ್ಟಬೇಕು ಅಂತಂದರೆ ಬೇಕಂದರೆ ಹೊಡೆದಾಕ್ಬಿಟ್ಟು ಕಟ್ಕೊಳ್ಳಿ. ನೋಡಿ, ಈ ಥರನೂ ಮಾಡ್ಬೋದು ಅಂತ ನಿಮ್ಗೊಂದು ಮಾಹಿತಿ ಹೇಳ್ತಾ ಇದ್ದೀನಿ. ಮತ್ತು ಇನ್ನೂ ಒಂದು ತೊಟ್ಟಿ ಇದೆ ನೋಡಿ. ಇನ್ನೂ ಈ ತೊಟ್ಟಿನ ಇನ್ನೊಂದು ತೊಟ್ಟಿನ ಯಾತಕ್ಕೆ ಇದೇ ಥರ ಬಿಡ್ಕೊಂಡಿದ್ದು, ತುಂಬ ಡ್ಯಾಮೇಜ್ ಆಗಿದೆ, ಆದರೆ ಒಳಗಡೆ ಏನೂ ಆಗಿಲ್ಲ, ಬೀನ್ ಬಿಡ್ಕೊಂಡೈತೆ ಅಷ್ಟೇ. ಈ ತೊಟ್ಟಿನ ಸ್ನೇಹಿತರೆ ನಾನು ಹೊಡೆದಾಕ್ಬೇಕಾಗಿತ್ತು, ಇದನ್ನು ಸುಮ್ಮನೆ ಬಿಟ್ಕೊಂಡಿದ್ದೀನಿ. ಯಾಕೆ ಅಂದರೆ ನಮ್ಮ ಮನೆಯಲ್ಲಿ ಅಲಸಂದೆ ಬೆಳೆದಾಗ ತಡ್ನಿ ಗೆಜ್ಜೆ, ಉದ್ದಿನ ಗೆಜ್ಜೆ, ಹಸ್ರು ಗೆಜ್ಜೆ ಈ ಥರ ಬೆಳೆದಾಗ ಇದ್ರೊಳಗಡೆ ಹಾಕೊಂಡು ಬಿಡ್ಕೊತೀವಿ. ಬಿಡ್ಕೊಂಡ್ರೆ ಕಾಳು ಆ ಕಡೆ ಈ ಕಡೆ ಎಲ್ಲೂ ಹೋಗೋದಿಲ್ಲ, ಗೆಜ್ಜೆನೂ ಸುಧಾ ಹಾರೋದಿಲ್ಲ. ಫುಲ್ಲು ಒಂದು ಕಾಳು ಆ ಕಡೆ ಈ ಕಡೆ ಹೋಗ್ದಂಗೆ ಯೂಸ್ ಮಾಡ್ಕೊಂಡು ಇದ್ರೊಳಗಡೆ ಬಿಡ್ಕೊಂಡು ನಾವು ಕಾಳನ್ನ ತಗೋತೀವಿ. ಅದಕ್ಕೋಸ್ಕರ ಈ ತೊಟ್ಟಿನೂ ಹಂಗೆ ಬಿಟ್ಕೊಂಡಿದ್ದೀನಿ. ತುಂಬ ಏನಾದರೂ ಡ್ಯಾಮೇಜ್ ಆಗಿ ಇದಾದಾಗ ಉಣ್ಸಾಕ್ಬಿಡ್ತೀನಿ. ಅದಕ್ಕೋಸ್ಕರ ನೋಡಿ ಸ್ನೇಹಿತರೆ, ಈ ತೊಟ್ಟಿಗಳನ್ನ ಖಾಲಿ ತೊಟ್ಟಿಗಳನ್ನ ಈ ಥರನೂ ಉಪಯೋಗ ಮಾಡ್ಕೋಬೋದು. ಮತ್ತು ನಿಮ್ಮ ಮನೆಯಲ್ಲಿ ಏನಾದರೂ ಬಿಸಿಲಿಗೆ ಒಣಗಾಕಿದ್ರೆ ಒಣಗುಲುಗಳನ್ನ ಇದ್ರೊಳಗಡೆನೂ ಹಾಕೊಂಡು ನೀವು ನಿಮ್ಮ ಕೆಲಸಕ್ಕೆ ನೀವು ಹೋಗ್ಬೋದು. ಇದ್ರೊಳಗಡೆ ಯಾವ ಕೋಳಿ ಪಾಳಿ ಏನು ಕೆರೆಯೋದಿಲ್ಲ. ಫಸ್ಟ್ ಆಫ್ ಆಲ್ ಇದು ಇದ್ರೊಳಗಡೆ ಹಾಕವ್ರೆ ಅಂತಲೇ ಗೊತ್ತಾಗೋದಿಲ್ಲ ಕೋಳಿಗಳಿಗೆ. ನೋಡಿ, ಈ ಥರನೂ ಮಾಡ್ಕೋಬೋದು, ಮಾಹಿತಿನ ಈ ಥರ ಮಾಡ್ಕೋಬೋದು ಅಂತ ನಿಮ್ಗೊಂದು ಮಾಹಿತಿ ಹೇಳ್ತಾಯಿದ್ದೀನಿ. ನೋಡಿ, ಈ ಥರ ಎಲ್ಲ ಮಾಡ್ಕೊಳ್ಳಿ. ಸುಮ್ಮನೆ ಆರ್ಥಿಕವಾಗಿ ಸುಮ್ಮನೆ ಎಷ್ಟೋ ಖರ್ಚು ಮಾಡಿರ್ತೀರಿ ಈ ತೊಟ್ಟಿ ಕಟ್ಟೋಕ್ಕೆ, ಸುಮಾರು ಇವತ್ತಿನ ಇದರಲ್ಲಿ ತುಂಬ ಖರ್ಚಾಯ್ತದೆ. ಅದಕ್ಕೋಸ್ಕರ ಇದನ್ನು ಈ ಥರ ವೇಸ್ಟ್ ಆಗಿರೋ ಗಾರೆ ತೊಟ್ಟಿಗಳನ್ನ ಯುಟಿಲೈಸ್ ಮಾಡ್ಕೊಂಡು ಬೆನಿಫಿಟ್ ಪಡ್ಕೊಳ್ಳಿ, ತುಂಬ ಉಪಯೋಗ ಇದೆ. ಈ ಥರ ಮಾಹಿತಿಯುಕ್ತ ವಿಷಯಗಳನ್ನ ನಿಮಗೆ ಕಳಿಸ್ತಾ ಇರ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮ ರೈತರ ಮಕ್ಕಳನ್ನ ಬೆಳೆಸಿ. ಧನ್ಯವಾದಗಳು.